ಆಕ್ರೋಶ ಕಾರ್ಯಕ್ರಮ
ಆಯ್ತು, ಅದನ್ನೇ ಹೇಳಿದಿಲ್ಲ, ಅದನ್ನು ಸೇರ್ಸಿಲ್ಲ, ಅದು ಪೆಟ್ರೋಲು ಅದನ್ನ ಸೇರ್ಸೆ ಮಾಡ್ರೆ ನಮ್ಮ ಕೆಲಸ ಆಗರ ಆಗ್ತದೆ ಅಂತ.
ಅಲ್ಲ. ಇವತ್ತು ಹೇಳ್
ಅವ್ರು ಏನೇನು ಮಾಡ್ಯಾರಲ್ಲ ಕೇಂದ್ರ ಸರ್ಕಾರದವರು, ಅದನ್ನು ಸೇರಿಸಿದ್ರೆ ನಮ್ಗೆ ಈಸಿ ಆಗ್ತದೆ ಅಂದ್ರೆ.
ಇವತ್ತು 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 ಏನು ಹೇಳ್ತಾ ಇದ್ರು ಸರ್ ಅವರು, ಸೆಸ್ಸು ರಾಜ್ಯ ಸರ್ಕಾರಕ್ಕೆ ಬರುತ್ತೆ, ಅವರು ಅದನ್ನ ಹೆಚ್ಚು ಮಾಡಿದ್ದಾರೆ.
ಹೌದು, ಅದು ಒಂದು ಮಾಡಿರ್ಬೋದ್ರೆ ಪೆಟ್ರೋಲ್ ಬೆಲೆ,
Petrol
diesel, gas, ಇನ್ನೂ ಬೇರೆ ಬೇರೆ ಅವ್ರ ಕಡೆನೂ ಇದೆ ಇರಲ್ಲ, ಅವರು ಮಾಡಿದ್ದಾರೆ. ಸೊ ಅವ್ರು ಮಾಡಿದ್ರೆ ನಮ್ಮ ಕಾಂಗ್ರೆಸ್ಸಿಂದ ಮಾಡೋದು ತಪ್ತೈತೆ, ಅದು ನಾವು ಸ್ಟ್ರೈಕ್ ಮಾಡೋದು ತಪ್ತೈತೆ. ಎರಡೂ ಕೂಡ ಮಿಕ್ಸ್ ಮಾಡಿ ಮಾಡಿದ್ರೆ ಒಳ್ಳೇದದು.
ಸರ್, ಜನ ಆಕ್ರೋಶ ಆಂದೋಲನವನ್ನು ಕಾಂಗ್ರೆಸ್ನು ಮಾಡ್ತಾ ಇದೆ, ಜೆ ಡಿ ಎಸ್ನು ಮಾಡ್ತಾ ಇದೆ, ಬಿಜೆಪಿನೂ ಮಾಡ್ತಾ ಇದೆ. ಯಾರು ಆಕ್ರೋಶ ತೋರಿಸ್ತಾ ಇದಾರೋ ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್ ಜನತೆಗೆ.
ಜನ ಏನು ಆಕ್ರೋಶ ಇಲ್ಲ, ನಾವು ನಾವೇ ಆಕ್ರೋಶ ಆಗಿದ್ದೀವಿ. ಸೊ ಒಂದು ವೇಳೆ ಸರಿ ಇದ್ದರೆ ಮಾಡಲೇಬೇಕು, ಅನಿವಾರ್ಯತೆ ಮಾಡಬೇಕಾಗ್ತದೆ. ಮಾಡಲೇಬೇಕಂತ ಅನಿವಾರ್ಯತೆ ಮಾಡಲೇಬೇಕು, ಅದೇನು ಪ್ರಶ್ನೆ ಇಲ್ಲ. ಕಾಂಗ್ರೆಸ್ಸು ಬಿ ಜೆ ಪಿ ಅನಾವಶ್ಯಕ ಮಾಡ್ರೆ ಅದಕ್ಕೆ ವಿರೋಧ ಆಗ್ಬೇಕನ್ನೋದು ನಮ್ಮ ವಾದ, ಅನಿಸಿಕೆ.
sir, super speciality hospital ಉದ್ಘಾಟನೆ ಯಾವಾಗ ಅಂತ ಹೇಳಿ ಸರ್.
sir ಈಗ ಜಗದೀಶ್ ಶೆಟ್
ಉದ್ಘಾಟನೆ ಎಲ್ಲ ಈಗಾಗಲೇ ಪ್ರಾರಂಭ ಮಾಡ್ಲಿಕ್ಕೆ ಹೇಳಿದೀವಿ, ಹಂತ ಹಂತವಾಗಿ ಪ್ರಾರಂಭ ಮಾಡಿದ್ದಾರೆ. ಸೊ ಉದ್ಘಾಟನೆಗೆ ಯಾವಾಗ ಸಚಿವರು ಟೈಮ್ ಕೊಡ್ತಾರೆ ನೋಡೋಣ. ಈಗ ಹಂತ ಹಂತವಾಗಿ ಮಾಡ್ಲಿಕ್ಕೆ ಹೇಳಿದ್ವಿ.
ಸರ್ ಈಗ ಜಗದೀಶ್ ಶೆಟ್ಟರ್ ಅವ್ರು ನಿನ್ನೊಂದು ಮಾತು ಆರೋಪ ಮಾಡಿದ್ದಾರೆ, ಮುಸ್ಲಿಮರು ಹೈಯೆಸ್ಟ್ ಇದ್ದಾರೆ ಅನ್ನುವಂಥ ತೋರಿಸ್ಲಿಕ್ಕೇ ಕಾಂಗ್ರೆಸ್ನವರು ಈ ರೀತಿ ಸರ್ವೆ ಮಾಡಿದ್ಲೇ ಒಂದು ರಿಪೋರ್ಟನ್ನು ಬಹಿರಂಗ ಮಾಡಿದ್ದಾರೆ ಅಂತ.
ಯಾವ್ದು ಈಗ ಅವರು ಒಂದು ಈಗ ಅವರು ಸರ್ವೆ ಮಾಡ್ತಾರಲ್ಲ, ಈಗ ಇಪ್ಪತ್ತೈದಕ್ಕೆ ಅವ್ರದ್ದು ಸ್ಟಾರ್ಟ್ ಆಯ್ತದೆ, ಈಗ ಅವ್ರದ್ದು ಒಂದು ಪ್ರಾರಂಭ ಆಗ್ತೈತೆ, ಅವ್ರು ನೋಡೋಲ್ಲ. ಆವಾಗ ಅವ್ರದ್ದು ಸಮಸ್ಯೆ ಅವ್ರು ಎಷ್ಟು ಕೊಡ್ತಾರೆ ಗೊತ್ತಾಯ್ತಲ್ಲ, ಅವ್ರದ್ದು ಒಂದು ಅಂಕಿಅಂಶ ಬರ್ತೈತಿ ಇಪ್ಪತ್ತೈದು ಎಂಡಕ್ಕೆ. ಸೊ ನೋಡೋಣ.
ಸರ್, ಬಿಜೆಪಿ ಇವತ್ತು
ಅದು ಜನರಲ್ ಸೆನ್ಸಸ್, ಅದು ಜನರಲ್ ಸೆನ್ಸಸ್ ಇದೆ ಸರ್.
ಹೌದು, ಅದೇ ಕಾಸ್ಟೇ, ಅದು ಮೇಜರ್ ಕಾಸ್ಟ್, ಅದು ಪ್ಯೂರ್ಲಿ ಕಾಸ್ಟು.
ಈಗ
ನಮ್ಮದು ಅವರ ಆರ್ಥಿಕ ಸ್ಥಿತಿಗತಿ ಮಾಡಿದ್ದೀವಿ, ಅದು ಪ್ಯೂರ್ಲಿ ಜನಗಣತಿ.
Socio economic.
ವರದಿ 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 ಅಧಿಕೃತವಾಗಿ ಪ್ರಕಟವಾದ ನಂತರ ಸರ್ ಈಗ ವರದಿ ಅಧಿಕೃತವಾಗಿ ಪ್ರಕಟ ಆದ ನಂತರ ರಾಜಕೀಯ ಮೇಲೆ ಏನಾದರೂ ಅದು ಪ್ರಭಾವ ಬೀರ್ತದ?
ಸರ್ ಬಿಜೆಪಿ ಎಂದು ಭೀಮ ಹೆಜ್ಜೆ, ನೂರು ಭೀಮ ಹೆಜ್ಜೆ ಅಂತಂದು ಕಾರ್ಯಕ್ರಮ ಮಾಡ್ತಾ ಇದೆ ಸರ್ ಇವತ್ತು ನಿಪ್ಪಾಣಿಯಿಂದ.
ಏನು ಬರೋಲ್ಲ, ಪ್ರಭಾವ ಏನು ಬೀರೋಲ್ಲ.
ಅಂದ್ರೆ ಅವರು ಅವ್ರ ಮೆಜಾರಿಟಿ ಅದು ಕಾಸ್ಟ್ ಬೇಸ್ ಪಾಲಿಟಿಕ್ಸ್ ನಡೀತಾ ಇದೆ, ಅದ್ರ ಮೇಲೆ ಏನಾದರೂ ಪರಿಣಾಮ ಬೀರ್ಬೋದಾ ಅಂತ, ಅಹಿಂದನೇ ಸ್ಟ್ರಾಂಗ್ ಆಗ್ಬೋದಾ ಏನಂತ ಅಧಿಕೃತವಾಗಿ?
ನೋಡಿ, ನಮ್ಮ ರಾಜ್ಯದಲ್ಲಿ ಸಾವಿರ ಓಟಿದ್ದವ್ರು ಎಮ್ ಎಲ್ ಎ ಆಗಿದ್ದಾರೆ. ಎಷ್ಟು? ಮತ್ತು ಆತಂಕ ಯಾಕೆ ಎಪ್ಪತ್ತು ಸಾವಿರ ಐವತ್ತು ಸಾವಿರ ಇರೋರಿಗೆ? ಹಾಂ, ಅದರಿಂದ ಏನು ರಾಜಕೀಯ ಬರೋಲ್ಲ. ಈಗ ನಮ್ಮ ವಿಶ್ವಾಸ ಇದ್ದವ್ರು ಎಷ್ಟು ಓಟಿದೆ ಅವ್ರದ್ದು?
ಸಾವಿರ.
ಎರಡು ಸಾವಿರ. ಡಿ ಸುಧಾಕರ್ ಅವ್ರು ಎಷ್ಟು ಓಟಿದ್ದಾರೆ? ಅವ್ರದ್ದು ಎರಡು ಸಾವಿರ. ಎರಡು ಸಾವಿರ ಇಲ್ಲ ಅವರು. ಸೊ ರಾಜಕೀಯ ಇದಕ್ಕೆ ಹೋಲಿಕೆ ಮಾಡೋಕ್ಕಾಗೋಲ್ಲ.
ಸರ್,
ಆರ್ ಅಶೋಕ್ ಅವ್ರು ಹೇಳ್ತಾರೆ, ಲಿಂಗಾಯತರಿಗೆ ಸಿದ್ದರಾಮಯ್ಯ ಸರ್ಕಾರ ನಾಮ ಇಟ್ಟಿದೆ, ಜಾತಿ ಗಣತಿ.
ಹ್ಞೂ ನೋಡಿ, ಅದೇ ಹೇಳಿದಲ್ಲ, ಸದನದಲ್ಲಿ ಚರ್ಚೆ ಮಾಡೋದಂದ್ರೆ ಅಲ್ಲಿ ಹೇಳಿ, ಅವ್ರಿಗೇನು ಆತಂಕ ಇದ್ರೆ ಹೇಳಿ, ಯಾರು ಬೇಡ ಅಂದ್ರು. ಈಗ ನಾವು ಒಂದು ನಾಲ್ಕು ಗೋಡೆ ಕೂತು ಹೇಳೋದು ಸರಿ ಆಗೋಲ್ಲ, ಮಾಧ್ಯಮ ಒಂದು ಹೇಳೋದು ಸರಿ ಆಗೋಲ್ಲ. ಸೊ ಒಂದು ಮೂರ್ನಾಲ್ಕು ದಿವಸ ಬಿಟ್ಟು ಒಂದು ವಾರ ಚರ್ಚೆ ಆಗಲಿ, ಯಾರ್ಯಾರಿಗೆ ಆತಂಕ ಇದೆ ಸರಿ ಇಲ್ಲ ಅಂತ ವಾದ ಮಾಡಲಿ, ಮುಂದೆ ನೋಡೋಣ.